ನಮ್ಮ ಡಿ ಕೆ ಸುರೇಶ್ ಅವರು ಇವತ್ತು ಈ ರಾಜ್ಯ ನಿಜವಾಗ್ಲೂ ಆ ಭಾಗದ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಅವ್ರ ಸೋಲನ್ನು ನೋಡ್ತಾ ಇದ್ರೆ ನನಗೆ ಬಹಳ, ನಾನು ಸೋತಷ್ಟು ಆಘಾತ ಆಗ್ತಾ ಇದೆ ನನಗೆ. D K D K Suresh ಅವರ ಸೋಲನ್ನು ನಾವು ಯಾರು ಜೀರ್ಣ ಮಾಡ್ಕೊಳ್ತಾ ಇಲ್ಲ. ಯಾಕಂದ್ರೆ ಅಂತ ಒಬ್ಬ ನಾಯಕ ಇವತ್ತು ಮಾನ್ಯ ಶಿವಕುಮಾರ್ ಸಾಹೇಬರ ಒಂದು ಸೋದರ ಅಂತೇಳಿ ಹೇಳ್ತಾ ಇಲ್ಲ, ಬಟ್ ಅವ್ರು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಹೋರಾಟಗಾರರು. ಇವತ್ತು ಅವ್ರ ಕ್ಷೇತ್ರಕ್ಕೆ ಅನೇಕ ಅನುದಾನಗಳನ್ನ ಇವತ್ತು ಕಳೆದ ಹತ್ತು ವರ್ಷದಿಂದ ಕೂಡ ಅವ್ರ ಸರ್ಕಾರ ಇಲ್ಲಂದ್ರೂ ಕೂಡ ಕೇಂದ್ರ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ರು. ಕಳೆದ ಬಾರಿ ಏಕೈಕ ಸಂಸದರಾಗಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ಕೊಂಡು ಹೋಗ್ತಾ ಇದ್ರು ಅವರು. ಹಲವಾರು ಬಾರಿ ಈ ರಾಜ್ಯದಲ್ಲಿ ಸಂಕಷ್ಟಕ್ಕೆ ಒಳಗಾದಾಗ ಕೇಂದ್ರದಲ್ಲಿ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಮಾನ್ಯ ಡಿ ಕೆ ಸುರೇಶ್ ಅವರ ಇವತ್ತೇನು ಆ ಸೋಲನ್ನ ನಾವು ಯಾರು ಕೂಡ ಅನುಭವಿಸಕ್ಕೂ ತಯಾರಿಲ್ಲ. ಅವರಿಗೆ ಮುಂದೆ ಒಳ್ಳೆ ಭವಿಷ್ಯತ್ತಿದೆ. ಸುರೇಶ್ ಅಣ್ಣನ ಜೊತೆಗೆ ನಾವೆಲ್ಲ ಕೂಡ ಇರ್ತೀವಿ. ನಾನು ಒಬ್ಬ ಕಾರ್ಯಕರ್ತನಾಗಿ ಅವ್ರ ಜೊತೆಗಿರ್ತೀನಿ. ಅವರು ಧೃತಿಗೆಡೋದಿಲ್ಲ. ಅವರು ಭಾಳ ಫರ್ಮ್, ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಅಣ್ಣನಿಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ಡಿ ಸಿ ಎಂ ಆಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವರ ಹೆಗಲನ್ನು ಕೊಟ್ಕೊಂಡು ಜೊತೆ ಜೊತೆಯಾಗಿ ಇವತ್ತು ನಿಜವಾಗ್ಲೂ ಜೋಡೆತ್ತುಗಳಂದ್ರೆ ಆ ಇಬ್ಬರನ್ನ ನಾನು ಇದು ಮಾಡ್ತೀನಿ. ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಆ ಕನಕಪುರ ಗ್ರಾಮ ಭಾಗದಲ್ಲಾಗಿರ್ಬೋದು ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರು. ಆದ್ರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಈ ಸೋಲನ್ನ ನಾವ್ ಯಾವತ್ತೂ ಕೂಡ ಒಂದು ಚಾಲೆಂಜ್ ಆಗಿ ಪಡ್ಕೊಂಡು ಹೋಗ್ತಾರೆ ಅಂತೇಳಿ ನನ್ಗೆ ವಿಶ್ವಾಸ. ನಾನು ಚುನಾವಣೆಯಲ್ಲಿ ನಾನು ಹಾಸ್ಯ ಕೇಳ್ತಾ ಇದ್ದಿಲ್ಲ. ನಮ್ಮ ಶಕ್ತಿ ಮೇಲೆ ನಮಗೆ ನಂಬಿಕೆ ಇಟ್ಕೊಂಡು ನಮ್ಮ ಕಾರ್ಯಕರ್ತರ ಪಡೆಯನ್ನು ನೋಡಿ ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಡಿ ಸಿ ಎಂ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಇದ್ದಾರೆ, ನಮ್ಮ ಖರ್ಗೆ ಸಾಹೇಬರು ಈ ಭಾಗದ ಎ I C C ಅಧ್ಯಕ್ಷರಾಗಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮಾನ್ಯ ರಾಹುಲ್ ಗಾಂಧೀಜಿಯವರು ವಿಶೇಷವಾದಂಥ ಕಾಳಜಿ Ballari ಮೇಲೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಅವರು ಎಷ್ಟು ನಮ್ಮನ್ನ ಹುರುಪು ತುಂಬಿದ್ದಾರೆ ಅಂದ್ರೆ, ಭಾರತ್ ಜೋಡೋದಿಂದ ಹಿಡಿದು ಕೂಡ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಇವತ್ತು ನಮಗೆಲ್ಲ ಕೂಡ ಬಂದು ಹುರುಪು ತುಂಬಿ ಯುವಕರನ್ನ ಮುಖ್ಯವಾಗಿ Ballari ನಂದು, ನನ್ನ ಭಾಗ, ನನ್ನ ತಾಯಿಯ ತವರೂರು ಅಂತೇಳಿ ಇವತ್ತು ಏನು ಹೇಳಿದ್ರಲ್ಲ, ಅದಕ್ಕೆ ಇವತ್ತು ನಾವು ನಿಲ್ಸ್ಕೊಂಡು ಬಂದಿದ್ದೀವಿ. ಅವರೆಲ್ಲರೂ ಕೂಡ ಇವತ್ತು ಪ್ರೇರಣೆಯಾಗಿ ನಾವು ಈ ಭಾಗವನ್ನ ನಮ್ದು ಅನ್ನುವಂಥ ವಿಚಾರವನ್ನು ತಿಳಿಸಿದ್ದೀವಿ. ನಾನು ಅಷ್ಟು ಗಟ್ಟಿಯಾಗಿ ನಾನು ಅಷ್ಟು ಗಟ್ಟಿಯಾಗಿ Ballari ಜಿಲ್ಲೆಯಲ್ಲಿ ನಾನು ನಮ್ಮ ತುಕಾರಾಮಣ್ಣನವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಗರ ಆಗಿರ್ಬೋದು, ನಮ್ಮ ಕಂಪ್ಲಿ ಆಗಿರ್ಬೋದು, Ballari ಗ್ರಾಮಾಂತರ ಆಗಿರ್ಬೋದು, ಈ ಮೂರು ಭಾಗದಲ್ಲಿ ಕೂಡ ನಾವು ನೋಡ್ಕೊಂಡು ಹೋಗ್ತೀವಿ ಅಣ್ಣ. ನೀವು Sandur ಲ್ಲಿ ನೋಡ್ಕೊಳ್ರಿ ಮತ್ತು ವೆಸ್ಟರ್ನ್ ತಾಲೂಕಲ್ಲಿ vijayanagara ಆ ಭಾಗದಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ತೀರಿ. ಅದೇ ರೀತಿಯಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಸರ್, ಈಗ ಒಂದೇ ಒಂದು ವಿಚಾರ ಸರ್, ಈಗ
ಹಾ,
ಗೆಲುವಿಗೆ ಗ್ಯಾರಂಟಿಗಳೇನಾದ್ರು ಸಪೋರ್ಟ್ ಮಾಡ್ದ?
ಸಾಕಷ್ಟು ಸದ್ದು ಮಾಡಿದೆ ಸರ್. ಒಂದೇ ನಿಮಿಷ. ಚಂದ್ರಶೇಖರ್ ಅವರ ಆತ್ಮಹತ್ಯೆ ಮಾಡಿದೆ. ಈವರೆಗೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅನಗತ್ಯವಾಗಿ ತಮ್ಮ ಮೇಲೆ ಗೂಬೆ ಕೂರಿಸುವ ಕೆಲಸ ಆಗ್ತಾ ಇದೆಯಾ ಹೇಗೆ ಅಂತ?
ಇಲ್ಲ, ನಾ ಖಂಡಿತವಾಗಿ ಇವತ್ತು ಮಾಧ್ಯಮದವರು ಒಳ್ಳೆಯ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಇವತ್ತು ಆತ್ಮಹತ್ಯೆ ಪ್ರಕರಣ ಈಗಾಗಲೇ ಕೂಡ ಇವತ್ತು ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ. ಆ ಸರ್ಕಾರಕ್ಕೆ ಕೂಡ, ನಮ್ಮ ಸರ್ಕಾರಕ್ಕೆ ಕೂಡ ಎಸ್ ಐ ಟಿ ರಚನೆ ಮಾಡಂತೇಳಿ ನಾನೇ ಹೇಳಿದ್ದು. ಮುಖ್ಯವಾಗಿ ನಾನೇ ಇಲಾಖೆಯ ಮಂತ್ರಿಯಾಗಿ ಇವತ್ತು ನನ್ನ ಗಮನಕ್ಕೆ ತರಲಾರ್ದೇನೆ, ಇವತ್ತು ಬೋರ್ಡಿನ ಅಧ್ಯಕ್ಷರು ಇಲ್ಲಿದ್ದಾರೆ, ಅಲ್ಲಿ ಬಸವನಗೌಡ ದದ್ದಲಿದ್ದಾರೆ, ಅವ್ರ ಗಮನಕ್ಕೂ ತರಲಾರ್ದೇನೆ ಇವತ್ತು ಕಾರ್ಯಕೃತ್ಯವನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇವತ್ತು ಈ ಪ್ರಕರಣದಲ್ಲಿ ಯಾರನ್ನು ಕೂಡ ನಾವು ಈಸಿಯಾಗಿ ಬಿಡಲ್ಲ, ಯಾಕಂದ್ರೆ ರಕ್ಷಣೆ ಮಾಡುವಂಥ ಪ್ರಶ್ನೆನೇ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಹಣ ಇವತ್ತು ದುರುಪಯೋಗ ಆಗಿದೆ. ಯಾವುದೋ ಬ್ಯಾಂಕ್ಗಳು ಕಳಿಸ್ಕೊಂಡು ಯಾರೂ ಮಾನ್ಯತೆ ಇಲ್ದೇನೆ, ಯಾರ ಜೊತೆಗೂ ಒಂದು ಸಹಿ ಮಾಡ್ಲಾರ್ದೇನೆ, ಒಂದು ಬೋರ್ಡ್ ಮೀಟಿಂಗ್ ಮಾಡ್ಲಾರ್ದೇನೆ ಇವತ್ತು ಅಧ್ಯಕ್ಷರು ಇವತ್ತು ಜನವರಿ ಮೂವತ್ತಕ್ಕೆ ಅವರು ಚಾರ್ಜ್ ತಗೊಂಡಿದ್ದಾರೆ. ಜನವರಿ ಆ ಯಾವ್ದು ಯಾವ ತಿಂಗಳಲ್ಲಿ ಕೂಡ ಅವರು ಬೋರ್ಡ್ ಕೂಡ ಮಾಡ್ಕೊಂಡಿಲ್ಲ, ಆ ಬೋರ್ಡಲ್ಲಿ ಅಜೆಂಡಾ ಕೂಡ ಇಡ್ಲಿಲ್ಲ. ಅದು ನನ್ನ ಗಮನಕ್ಕೆ ಬಂದಿದೆ ಅಂತೇಳಿ ಅವರು ಇವತ್ತು ಮೌಖಿಕ ಆದೇಶ ಅಂತ ಹೇಳ್ತಾರೆ. ಮೌಖಿಕ ಆದೇಶಕ್ಕೆ ಯಾವತ್ತೂ ಕೂಡ ಬೆಲೆ ಇರಲ್ಲ. ನಾವು ಬಂದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ, ಆ ರೀತಿ ಕೂಡ ನಾನು ಹೇಳಿಲ್ಲ. ಅದನ್ನ ಮುಖ್ಯವಾಗಿ ಇಟ್ಕೊಂಡು ಇವತ್ತು ಒಬ್ಬ ಅಧಿಕಾರಿ ಅಷ್ಟು ದೊಡ್ಡ ಹಣವನ್ನ, ಇವತ್ತು ನಾನು ಒಂದು ಕಾರ್ ಲೋನ್ ಕೊಡ್ಬೇಕಂದ್ರೆ ಕೂಡ ನಾನು ಪತ್ರ ಕಳಿಸ್ತೀನಿ, ಒಂದು ಕಾರ್ ಲೋನ್ ಇಂಥವ್ರಿಗೆ ಕೊಡಿ, ಈ ರೀತಿಯಾಗಿ ಕೊಡಿ ಅಂತೇಳಿ ಒಂದು ಪತ್ರದ ಮೂಲಕ ವ್ಯವಹಾರ ಮಾಡ್ಕೋಬೇಕಾಗುತ್ತೆ. ಸರ್ಕಾರಕ್ಕೆ ನಾವು ಏಕಾಏಕಿ ನಾವು ಸುಮ್ಮನೆ ಮೌಖಿಕ ಆದೇಶಗಳು ಕೊಡೋಕ್ಕಾಗಲ್ಲ. ಇವತ್ತು ಎಸ್ ಐ ಟಿ ರಚನೆ ಮಾಡಿದೆ, ಇವತ್ತು ಬಹಳ ದೊಡ್ಡ ನಂಬಿಕೆ ಇದೆ. ನಮ್ಮ ರಾಜ್ಯದ ಎಸ್ ಐ ಟಿ ಕೂಡ ಬಹಳ ಬಹಳ ಸಮರ್ಥರಿದ್ದಾರೆ. ಇವತ್ತು ಆ ಹಣ ಎಲ್ಲೋಗಿದೆ, ಆ ಹಣ ಯಾವ ರೀತಿ ದುರುಪಯೋಗ ಆಗಿದೆ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇವತ್ತು
ಈಗ ಸರ್, ಆರನೇ ತಾರೀಕು ಗಡುವು ಕೊಟ್ಟಿದೆ ಸರ್ ಬಿಜೆಪಿ.
ಬಿಜೆಪಿ ಅವರು ಆರನೇ ತಾರೀಕು ಅವರು ಗಡುವು ಕೊಟ್ಟಿದ್ದಾರೆ. ಬಿಜೆಪಿ ಅವರು ಸಿಬಿಐ ವಹಿಸಲಿ ಅಂತ ಇದ್ದಾರೆ ಸರ್. ಈಗ
ಮಾನ್ಯ ಮುಖ್ಯಮಂತ್ರಿ ಅವರು ಎಲ್ಲದೂ ಕೂಡ ಉತ್ತರ ಕೊಟ್ಟಿದ್ದಾರೆ ಈಗಾಗಲೇ ಕೂಡ. ನಿನ್ನೆನೆ ಅವರೆಲ್ಲ ತಮ್ಮ ಹೇಳಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು, ಮುಖ್ಯವಾಗಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಇವತ್ತು ಹೇಳಿದ್ದಾರೆ. ಅದರ ಜೊತೆಗೆ ಯಾವ ರೀತಿ ಮಾಡಬೇಕು, ನಾವು ಅದನ್ನ ತನಿಖೆಯನ್ನು ಯಾವ ರೀತಿ ಮಾಡ್ಬೇಕಂತೇಳಿ ಈಗಾಗಲೇ ಕೂಡ ಅವರು ಕೂಡ ಗಮನಕ್ಕೆ ತಂದಿದ್ದಾರೆ. ಇವತ್ತು ಬಹುಶಃ ಈ ಕೇಸಲ್ಲಿ ಅಂದ್ರೆ ಈ ಒಂದು ತನಿಖೆಯಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳಿ ಬರುತ್ತೋ ಅವ್ರ ವಿರುದ್ಧ ಖಂಡಿತವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಂತೀವಿ.
ಸರ್, ಈಗ ಸದ್ಯಕ್ಕಂತೂ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ
ಇಲ್ಲ, ಇದು ನನಗೆ ಯಾರು ಕೂಡ ಹೇಳಿಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಷ್ಟನೆ ಕೊಟ್ಟರು.
ಅಲ್ಲಿ ಸರ್, ರಾಜೀನಾಮೆ ಕೇಳಿದ್ರೆ
ಇವತ್ತು
ಮಾತಾಡ್ಲಿ. ಒಂದ್ ನಿಮಿಷ
ಬೇರೆ ಹಗರಣ ಬಯಲಿಗೆ ತರ್ತೀವಿ ಅಂತ ಹೇಳಿದ್ರಂತ, ಹೌದಾ?
ಯಾವ್ದು
ರಾಜೀನಾಮೆ ನನ್ನನ್ನು ಕೇಳಿದ್ರೆ ಸಿ ಎಂ ಅವರು ಬೇರೆ ಮಂತ್ರಿಗಳದು ಹಗರಣಗಳನ್ನ ಹೊರಗೆ ತರ್ತೀವಿ ಅಂತ ನಾಗೇಂದ್ರ ಅವರು ಹೇಳಿದಾರ.
ಇದೆಲ್ಲ ಊಹಾಪೋಹಗಳಲ್ಲಿ ಸರ್, ಇವನ್ನೆಲ್ಲ ಕೂಡ ನಾನು ಒಬ್ಬ ಮುಖ್ಯಮಂತ್ರಿ ಅಂತ ನನ್ನ ಶಿಸ್ತಿನ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾನು ಹಂಗೆ ಹೇಳಕ್ ಸಾಧ್ಯನಾ? ನಾನು ನನ್ನ ಮನೇಲಿರುವಂತ ನನ್ನ ಜೊತೆಗಿರುವಂತವ್ರಿಗೆ ಆ ರೀತಿ ಮಾತಾಡೋದಿಲ್ಲ. ನಾನು ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿಯವರು ಯಾವತ್ತೂ ಕೂಡ ಆ ರೀತಿ ಭಾವನೆ ಮಾಡಿಲ್ಲ.
ಸರ್, ನಾಗೇಂದ್ರ ಅವ್ರ ಮುಂದಿನ ನಡೆ ಸರ್, ನಡೆ ಸರ್, ಈ ಘಟನೆ, ಈ ಪ್ರಕರಣ ಬಗ್ಗೆ
ನನಗೆ ನಮ್ಮ ಪಕ್ಷ ಇವತ್ತೇನು ನನ್ನ ಪಕ್ಷ ಮುಖ್ಯ. ಇವತ್ತು ನನ್ನ ಪಕ್ಷದ ಇವತ್ತು ಸಿದ್ಧಾಂತಗಳಿಂದ ಬಂದಂಥವ್ರು ನಾವೆಲ್ಲ ಕೂಡ ಇವತ್ತು ಒಟ್ಟಾಗಿ ನನಗೊಂದು ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರವನ್ನು ದುರುಪಯೋಗ ಆಗ್ಬಾರ್ದು ಅನ್ನೋದನ್ನ.
ಸರ್, ನಿಮ್ಮ ನಡೆ ನಡೆ ಏನಾಗಿರುತ್ತೆ ಸರ್ ಮುಂದಿನ ನಡೆ?
ಹ್ಮ್
ನೋಡೋದಾ ಹೆಂಗೆ ಅಂತ ಹೇಳಿ.
ಇಲ್ಲ, ಖಂಡಿತವಾಗಿ ಎಸ್ ಐ ಟಿ ಅದೆಲ್ಲ ಬರುತ್ತೆ. ಅದ್ರಲ್ಲಿ ಬಂದ್ಮೇಲೆ ಅದ್ರಲ್ಲಿ ತಪ್ಪಿತಸ್ಥರು ಯಾರಿದ್ರೆ ಅದನ್ನ ನೂರಕ್ಕೆ ನೂರು ಪರ್ಸೆಂಟ್ ನಾವು ಅವ್ರ ಮೇಲೆ ಕ್ರಮ ತಗೊಂತೀವಿ.
ರಾಜೀನಾಮೆ ಕೇಳಿಲ್ಲ ಸರ್.
ಎರಡು ಯಾರು ಕೇಳಿಲ್ಲ.
Ballari ಜಿಲ್ಲೆಯ vijayanagara ಮತ್ತು Ballari ಸೇರಿದಂತೆ ಎಂಟು ಕ್ಷೇತ್ರಗಳಲ್ಲಿ ಇವತ್ತು ನಮಗೆ ಲೋಕಸಭಾ ಸದಸ್ಯರಾಗಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ.
ಜಿಲ್ಲಾಧ್ಯಕ್ಷ
ಮೊದಲನೇದಾಗಿ ನಮ್ಮ ಅಧಿನಾಯಕಿಯಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೂ, ಜೊತೆಗೆ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸರ್ ಅವ್ರಿಗೂ, ಜೊತೆಗೆ ಎ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೂ, ಏ ಹೇಳ್ತೀನಿ ಸುಮ್ಮನಿರಪ್ಪ,
ನಮ್ಮ ಹುಲ್ಗಣ್ಣ ಹಂಗೆ ಮಾಡ್ತಾರೆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೂ, ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಸ್ವಲ್ಪ ಜೋರಾಗಿ ಮಾತಾಡು.
ಜೊತೆಗೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಜೊತೆಗೆ ಇವತ್ತು ಶಾಸಕ ಸಚಿವರು ನಾಗೇಂದ್ರ ಅವರು ಎಲ್ಲ ನಮ್ಮ ಇವತ್ತೇನು ಅಖಂಡ Ballari ಜಿಲ್ಲೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಶಾಸಕರು ಇವತ್ತು ಒಬ್ಬ ಕುಟುಂಬ ಸದಸ್ಯರಾಗಿ ಈ ಗೆಲುವಿಗೆ ಇವತ್ತು ಸಹಕಾರವನ್ನು ಮಾಡಿದ್ದಾರೆ.
ಮಾತಾಡುವ.
ಎಲ್ಲ ಶಾಸಕರಿಗೂ ಜೊತೆಗೆ ಅಖಂಡ Ballari ಜಿಲ್ಲೆಯ ಎಲ್ಲ ಮತದಾರರ ಬಂಧುಗಳಿಗೂ ನನ್ನ ತಂದೆ ತಾಯಿಗಳಿಗೂ ಕೃತಜ್ಞತೆಗಳನ್ನು ಮೊದಲನೇದಾಗಿ ನಾನು ಸಲ್ಲಿಸ್ತಾ ಇದ್ದೀನಿ.
ಸರ್, ಇಷ್ಟು ಮತ ಅಂತರಗಳ ನಿರೀಕ್ಷೆ ಮಾಡಿದ್ರು.
ಖಂಡಿತವಾಗ್ಲೂ ಎಕ್ಸ್ಪೆಕ್ಟೆಡ್ ಇದೆಲ್ಲದು ಕೂಡ ಇನ್ನೂ ಜಾಸ್ತಿನೇ ಮಾಡಿದ್ವಿ.
ಇನ್ನ ಜಾಸ್ತಿನೇ ಮಾಡಿದ್ವಿ ನಾವು ಇನ್ನ.
ಇವತ್ತು ಒಂದು ಇಪ್ಪತ್ತೊಂದು ಮೂವತ್ತು ಅನ್ಕೊಂಡಿದ್ವಿ, ಬಟ್ ಈ ತೊಂಬತ್ತೇಳು ಸಾವಿರ ಇವತ್ತು ಲೀಡ್ ಆಗಿದೆ. ಇವತ್ತು ಎಷ್ಟೇ ಆದರೂ ಕೂಡ ಇವತ್ತು ನಾವು ಎಲ್ಲದೂ ಕೂಡ ಒಂದು ಆಶೀರ್ವಾದ ಮಾಡಿದ್ದಾರೆ.
ಮುಂದಿನ ಫೋನ್, ಮುಂದಿನ ಫೋನ್.
ಮುಂದಿನ ಹಿಂದೆ ಸೋನಿಯಾ ಗಾಂಧಿ ಮೇಡಮ್ ಅವರು ಯಾವ ಥರ ಸಂಸದರಾಗಿ ಒಂದು Ballari ಗೆ ಕೊಡುಗೆಯನ್ನು ಕೊಟ್ಟಿದ್ರು, ಅವರ ಮಾರ್ಗದರ್ಶನದಲ್ಲಿ ಪಕ್ಷದ ಎಲ್ಲ ಹಿರಿಯರ ಮಾರ್ಗದರ್ಶನ ಜೊತೆಗೆ ಸಚಿವರು ಸೇರಿದಂತೆ ಎಲ್ಲ ಶಾಸಕರ ಜೊತೆಗೂಡಿ ನಮ್ಮ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಯೋಜನೆಗಳನ್ನ ಜೊತೆಗೆ ರಾಜ್ಯ ಸರ್ಕಾರದ ಜೊತೆಗೆ ಸಿಗ್ತಕ್ಕಂಥ ಯೋಜನೆಗಳೆಲ್ಲ ಸೇರಿಬಿಟ್ಟು ಒಳ್ಳೆಯ ಒಬ್ಬ ಸಂಸದನಾಗಿ ಈ ಭಾಗದಲ್ಲಿ ನಾನು ಖಂಡಿತವಾಗ್ಲೂ ಸೇವೆ ಮಾಡ್ತೇನೆ.
ಸರ್, ತಮ್ಮ ಮುಂದಿರುವಂತ ಸವಾಲುಗಳೇನು ಸರ್ ಈಗ ನಿರೀಕ್ಷೆ?
ಅಲ್ಲ, ನಿಮ್ಮ ಗೆಲುವಿಗೆ ಗ್ಯಾರಂಟಿಗಳ ಕಾರಣನ ಅಥವಾ ಈ ಮೋದಿ ಆಂಟಿ ವೇವ ಅಥವಾ ವಿರೋಧ ಪಕ್ಷ?
ನೋಡಿ, ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ನಮ್ಮ ಸರ್ಕಾರ ಏನು ಇಪ್ಪತ್ತು ಅಂಶಗಳ ಕಾರ್ಯಕ್ರಮದಲ್ಲಿ ನಾನು ಅನೇಕ ಭಾಷಣಗಳು ಕೂಡ ನಾವೆಲ್ಲ ಭಾಷಣ ಮಾಡಿದ್ದೀವಿ. ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಪ್ರಧಾನಮಂತ್ರಿ ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳು ನಮಗೆ ವರವಾದ. ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಜೊತೆಗೆ ಇಪ್ಪತ್ತ್ಮೂರರಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಇವತ್ತು ನಮಗೆ ಕಾಂಗ್ರೆಸ್ಸಿಗೆ ಗೆಲುವಿಗೆ ಸಪೋರ್ಟನ್ನು ಮಾಡಿದ್ದಾವೆ.